Hi friends and family, welcome to Ashel New Life. ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ರಿ, ನಾವು ಫ್ಯಾಮಿಲಿ ಸಮೇತ ನಮ್ಮ ಮನೆ ದೇವರಾದ ಸೀತಾಬೈರೇಶ್ವರ ಟೆಂಪಲ್ಗೆ ಹೋಗಿದ್ವಿ. ಇನ್ನೂ ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ ಅಂತಾರೆ ನನ್ನ ಚಾನಲ್ ಇದೆ, ಹೋಗಿ ನೋಡಿ. ಸೊ ನಾವು ಆನ್ the way ಹೋಗ್ತಾ ಇದ್ದೀವಿ ಇವಾಗ ಕೈಲಾಸಗಿರಿ ಬೆಟ್ಟಕ್ಕೆ. ನೀವು ನೋಡ್ತಾ ಇರ್ಬೋದು, ವ್ಯೂ ಅಂತೂ ತುಂಬಾ ಚೆನ್ನಾಗಿದೆ. ಎಲ್ಲಿ ನೋಡ್ರು ಕಲರ್ಫುಲ್ ಕಲರ್ಫುಲ್ಲು, ಎಲ್ಲಿ ನೋಡ್ರು ಸೇವಂತಿಗೆ ಹೂವು ಸಿಕ್ಕಾಪಟ್ಟೆ, ಅಲ್ಲೊಂದು ಸಖತ್ತು ಹೂವುಗಳು ಹಾಕಿದ್ದಾರೆ. ಹಾಗೆ ಅಲ್ಲಿ ತಾವರೆ ಹೂವು ಇತ್ತು ನೋಡಿ. ನಮ್ಮ ಚಿಕ್ಕಪ್ಪ ಇಲ್ಲಿದೆ ಕಿತ್ಕೊಂಡು ಹೋಗೋಣ ಅಂತೇಳಿ ನನ್ನ ತಂಗಿ ಹಠ ಮಾಡಿದ್ಲು, ಬಂದ್ವಿ ಇಲ್ಲಿ ಕಿತ್ಕೊಂಡು ಹೋಗೋಣ ಅಂತ.
ಚಿಕ್ಕಪ್ಪ ಅಲ್ಲೇನ್ ಮಾಡ್ತಾ ಇದೀಯಾ?
ಹಂಗೋ ಹಿಂಗೋ ತುಂಬ ಹೂಳಿತ್ತು, ಕೀಳ್ಲಿಕ್ಕೆಲ್ಲ ಆಗಲ್ಲ ಅಂತೇಳಿದ್ದು. ಹಂಗೋ ಹಿಂಗೋ ಮಾಡಿ ಒಂದೆರಡು ಹೂ ಕಿತ್ಕೊಂಡು ಅವಳಂತೂ ಫುಲ್ ಖುಷಿ
ಖುಷಿ ಐತಾರಣಿ?
ಫುಲ್ ಸ್ಪೀಡ್ ಇದೆ, ಸಕ್ಕತ್ ಹಿಡಿಯಕ್ಕಾಗಲ್ಲ, ಹೋಗಕ್ಕಾಗಲ್ಲ.
ಆಗ್ಬಿಟ್ಲು.
ಅಲ್ಲೊಂದು ಎರಡು.
ಏಯ್ ನಡಿ.
Right ರೈಟ್ ಅಲ್ಲ, ಹಾ right, main road main road
ನಾವ್ ಹಿಂಗಾಸ್ ಬರ್ತಿದ್ವಿ ಯಾವಾಗ ತಾನೆ, ಹಿಂಗ್ ಹೋಗ್ತಾ ಇದ್ವಿ ತಾನೆ.
friends, ಕೈವಾರದಲ್ಲಿ ಎಷ್ಟೇ ಹಳೆ ಗಾಯ ಆಗಿರ್ಬೋದು ಅಥವಾ ಎಷ್ಟೇ ಹಳೆ ನೋವಾಗಿರ್ಬೋದು, ಮೂಳೆ ಮುರಿದೋಗಿದ್ರೆ ಇಲ್ಲಿ ಪಾರಂಪರಿಕ ಮೂಳೆ ಚಿಕಿತ್ಸಾಲಯ ಅಂತ ಇದೆ.
right Kaivara.
ಸೊ ಇಲ್ಲಿ ಬರ್ಬೋದು. ನಾನು ನಮ್ಮ ಫ್ರೆಂಡನ್ನ ಲಾಸ್ಟ್ ಟೈಮ್ ಕರ್ಕೊಂಬಂದಿದ್ದೆ, ಅವ್ರಿಗೂ ಬೆರಳು ಮುರಿದೋಗಿತ್ತು, ಈಗ ಸರಿಯಾಗಿದೆ. ಸೊ ಇಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ನೀವು ಕಾಲ್ ಮಾಡಿ ಇಲ್ಲಿ ವಿಸಿಟ್ ಮಾಡಿ. ಏನೇ ತೊಂದರೆ ಇದ್ದರೂ ಇಲ್ಲಿ ನಿಮಗೆ ಸರಿ ಮಾಡಿ ಕೊಡ್ತಾರೆ.
ತಾಳ್ಮೆಯಿಂದ ತಿರುಗಿ ನಾನು ಶಾರ್ಟ್ ಟೆಂಪರೇ ಆದ್ರೂ ತಾಳ್ಮೆಯಿಂದ ಮಾಡ್ತೀನಿ.
ಯಾವ ಬೆಟ್ಟ ಸ್ವಲ್ಪ ನೋಡ್ಕೊಬೇಕು, ಕನ್ಫ್ಯೂಸ್ ಆಗ್ಬಿಡ್ತೀನಿ ನನಗೆ.
ಅಮ್ಮ
ಅಲ್ಲ
ಕಬಾಳಮ್ಮ ಇಲ್ಲಿ ಬರ್ತಾರ ಹೋಗಿ. ಏ
ಅದೇ ತರದೇ ಬೇಜನವೇ.
ಎಲ್ಲಾ ಬೆಟ್ಟಗಳು ಒಂದೇ ತರನೇ ಇರೋದು.
ಎಷ್ಟೊಂದೈತೆ ಕೈಲಾಸಗಿರಿ ಬೆಟ್ಟ, ಸೀತೆ ಬೆಟ್ಟದ ಹತ್ರ ಇದು ಸಿದ್ಲಿ
ಶಿವಲಿಂಗ, ಶಿವಗಂಗೆ, ಶಿವಗಂಗೆ.
ಹಾ ಶಿವಲಿಂಗದ ಬೆಟ್ಟನ ಅಂತ ಕೇಳ್ತಾವಳೆ.
ಹಂಗೆ ಅವಳು
ಹಾ ಶಿವಗಂಗೆ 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 ಆ ಕಡೆ ಐತಮ್ಮ. ಬೇಕೇನ ಹುಣ್ಸೆಹಣ್ಣು?
ಹಣ್ಣಾಗಿಲ್ಲ ಅದು, ಕಾಯಿ ಕಾಯಿ.
ಕಾಯಿ ತಿನ್ಬೇಕು.
ನೋಡಪ್ಪ.
ಹಾಯ್ ಫ್ರೆಂಡ್ಸ್, ಇದರ ಹೆಸರು ಹುಣಿಸೆಕಾಯಿ.
ಅದೇ
ಇದು ಹುಳಿ ಜಾಸ್ತಿ ಇರುತ್ತೆ.
ತಿನ್ನಿ ತಿನ್ನಿ ತಿನ್ನಿ.
ಇದು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಇವೆರಡೇ ಇರ್ಬೇಕು ಜೊತೆಲಿ.
ಹಸಿಮೆಣಸಿನ್ಕಾಯಿ ಉಪ್ಪು ಬೇಡ.
ಉಪ್ಪು ಬೇಕು ಮೇನು.
ಹ್ಮ್
ಹಸಿ ಮೆಣಸಿನ್ಕಾಯಿ ಆಯ್ತು, ತಿನ್ನೋ ತಿನ್ನೋ.
ಏ ನನ್ಗೆಲ್ಲ ಹುಳಿ ಹುಳಿ ಅಂತ ಸುದೇವಿ ತಿನ್ಬೇಕಂತೆ ನಾನು.
ಇಲ್ಲೇ ಲೆಫ್ಟ್ ಅನ್ಕೋತೀನಿ.
ಚೆನ್ನಾಗ್ ಮಾಡೋಣ ಬೆಟ್ಟದ ಒಳಕ್ ಹೊರಬಿಟ್ಟು ಆ ಕೈಲಾಸಗಿರಿ ವಲ್ಲಭ ಗಣಪತಿಗೆ.
ಇತ್ತೀಚಿನ ದಿನದಲ್ಲಿ ಆಗಿರುವಂಥ ಒಂದು ಪ್ರವಾಸಿ ತಾಣ.
ಡೇಟ್.
ತುಂಬ ಜನ ಇಲ್ಲಿ ಹೋಗ್ತಾರೆ. ಈಗೆಲ್ಲ ರೋಡ್ ಮಾಡ್ತಾ ಇದ್ದಾರೆ. ಯಾಕಂದರೆ ಒನ್ ಡೇ ಟ್ರಿಪ್ ಹೋಗ್ತೀವಿ ಅಂತ ಹೇಳಿದ್ರೆ ಸೊ ನಾವಿಲ್ಲಿ ಹೋಗ್ಬೋದು. ಇದು ನಾವು ಕೈಲಾಸಗಿರಿ ಬೆಟ್ಟಕ್ಕೆ ಹೋಗ್ತಾ ಇರೋ ದಾರಿ. ಈಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಎಲ್ಲ ಸ್ವಲ್ಪ ಸ್ವಲ್ಪ. ಮೊದಲೇ ತುಂಬ ನೋಡಿ ಹಳ್ಳ ದಿನ್ನೆ ಎಲ್ಲ ಇದೆ, ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಈಗ ಇಲ್ಲಿ ದೇವಸ್ಥಾನ ಹತ್ರ ನೋಡಿ ಪಕ್ಕದಲ್ಲಿ ಕೆರೆನೂ ಕೂಡ ಇದೆ. ಹಾಗೆ ಇಲ್ಲಿ ಒನ್ ಫಸ್ಟ್ ಒಂದು ಕಡೆ ರೋಡ್ ಇತ್ತು, ಬಟ್ ಇವಾಗ ಇನ್ನೊಂದು ಕಡೆ ರೋಡ್ ಆಗಿದೆ. ನೋಡಿ ಯಾರೋ ಪಾಪ ಗಾಡೀಲಿ ಬಿದ್ದುಬಿಟ್ರು. ಆಮೇಲೆ ಸರಿ ಅಂತೇಳಿ ಈಗ ನಾವು ಸ್ಟ್ರೈಟ್ ಹೋಗ್ತಾ ಇಲ್ಲ, ಈಗ ಲೆಫ್ಟಲ್ಲಿ ಸಪ್ರೇಟಾಗಿ ರೋಡ್ ಮಾಡಿದ್ದಾರೆ. ಇದೆಲ್ಲ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಮೊದಲು ಈ ಕಡೆ ಎಲ್ಲ ಜಾಗನೇ ಇರಲಿಲ್ಲ, ಈಗಂತೂ ತುಂಬಾ ದೊಡ್ಡದಾಗಿ ಮಾಡಿಬಿಟ್ಟಿದ್ದಾರೆ.
ಕಮಾನ್ ಕಮಾನ್.
ಕಮಾನ್ ಕಮಾನ್ ಕಮಾನ್.
ಸೊ ತುಂಬಾ ಚೆನ್ನಾಗಿದೆ ಒನ್ ಡೇ ಟ್ರಿಪ್ಪು ವಿಸಿಟ್ ಮಾಡೋದಕ್ಕೆ. ಒಂಥರ ಪ್ರಶಾಂತವಾಗಿದೆ, ಒಂಥರ ಬೆಟ್ಟ ಗುಡ್ಡ. ನನಗೆ ಒಳ್ಳೆ ಅಂದ್ಕೊಂಡೆ ಇದೊಳ್ಳೆ ಶಿವಗಂಗೆ ಬೆಟ್ಟನೋ ಅಥವಾ ಯಾವುದೋ ಅನ್ನೋ ಥರ ಒಂಥರ ಫೀಲ್ ಆಗುತ್ತೆ. ಒಳಗಡೆ ಗುಹೆ ಎಲ್ಲ ಇದೆ, ಹಾಗೆ ಮಂಟಪ ಎಲ್ಲ ಮಾಡಿದ್ದಾರೆ. ಸೊ ಬನ್ನಿ ಬೆಟ್ಟದ ಹತ್ರ ಹೋಗೋಣ. ಇದೆಲ್ಲ ಕಲ್ಲು ಇವಾಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಬನ್ನಿ ದೇವಸ್ಥಾನ ಹತ್ರ ಹೋಗ್ತಾ ಹೋಗ್ತಾ ಮಾತಾಡೋಣ.
ಪ್ಯೂರ್ ಬ್ರಾಹ್ಮಣ್ಸ್ ಅನ್ನ, ಬಿಸಿ ಬಿಸಿ ಅನ್ನ, ಬೇಳೆ ಸಾರು, ಏನು ಬೇಡ ಒಳಗೆ, ಒಂಚೂರು ಮೆಣಸು ಪುಡಿ, ಆ, ತುಪ್ಪ ಹಾಕು, ಉಪ್ಪು ಹಾಕು.
ಇಲ್ಲಿ ದೊಡ್ಡ ಮಂಗ, ಚಿಕ್ಕ ಮಂಗ.
ಬಿಳಿ ಮಂಗ.
ಇದು ದೊಡ್ಡ ಮಂಗ, ಇದು ಚಿಕ್ಕ ಮಂಗ.
ಆ, ಇದು ದೊಡ್ಡ ಮಂಗನಾ? ಇದು
ಏನ್ ರೆಡಿ ಮಾಡ್ತಾರಪ್ಪ? ಇದೆಲ್ಲ ಇದ್ದಿಲ್ಲ, ರೆಡಿ ಮಾಡಿರೋದು.
ಈಗೆಲ್ಲ ಹೊಸ್ದಾಗ್ ಮಾಡಿರೋದಿದೆಲ್ಲ.
ಹೌದು, ಇದೆಲ್ಲ ವರ್ಕ್ ಮಾಡಿರೋದು.
ಫಸ್ಟ್ ಹಿಂಗ ಸುಮ್ನೆ ಹಿಂಗೆ.
ಅಲ್ಲೆಲ್ಲ ಕಲ್.
ಅಲ್ಲಿಂದ
ಹಾ, ಹೆಂಗ್ ಗೊತ್ತಮ್ಮ?
ಅಲ್ಲಿ ಸೆಲ್ಫಿ ಸ್ಟಿಕ್ ನಡೀತದೆ. ಅಲ್ಲಿ ನಮ್ ಚಿಕ್ಕ
ಹೆಂಗಿದೆ ದೇವಸ್ಥಾನ ಹೇಳು ಬಾ. ಹೆಂಗಿದೆ ದೇವಸ್ಥಾನ?
ಚಿಕ್ಕ ಪಾಪುಲ್ ಬಂದಿದ್ದ ಅಲ್ಲಿ.
ಬಿದೋಯ್ತೀಯಾ?
ಇಲ್ಲ, ಇದು ಈಗ
<laughs>
ಒಂದ್ ಜಾಗದಲ್ಲಿ ನಿಧಾನಕ್ಕೆ ಬಾ. ಏ, ಐಸ್ ತರ ಇದೆ ಇಲ್ಲಿ.
ನಟರಾಜ ಮೂರ್ತಿ
ಹೌದು, ಇನ್ನು ಗಾಳಿ ಹೊಡಿತಲ್ಲ.
ತಣ್ಣ ಗಾಳಿ.
ಹಾಕು ಹಾಕು, ನಿಮ್ಮ ಅಕ್ಕಂಗ ಹಾಕು.
ಹಾ ಬೇಡ. ಏ ಕಮ್ಮಿ ಚಿಕ್ಕಮ್ಮ, ಇಲ್ಲಿ ನೋಡಿಲ್ಲ ನನ್ನ.
ಬಳಿ ಬಳಿ ಬಳಿ.
ಗಾನು
ಇಡ್ತಾಳೆ ಚೆನ್ನಾಗಿ.
ಕೋಳಿ
ಪುರೋಹಿತರು ಇವರು.
ಅವ್ರಿಲ್ಲ ಪಟ್ಟೆಗೆ ಇರ್ತಾರಪ್ಪಲ್ಲ ಮೂಲೆಗೆ ಇಡ್ತಾಳೆ ಇಡ್ತಾಳೆ.
ಹೇಳಿ
ಇವಳ್ಗ ಚಿಕ್ಕಮ್ಮ ವಿಭೂತಿ ಇಟ್ಕೊಂಡಿಲ್ವಾ?
ಜಸ್ಟ್ ಮಿಸ್ ಉಗಿತಾರ ನೋಡ್ರಿ.
ಫ್ರೆಂಡ್ಸ್, ನೋಡಿದ್ರಲ್ಲ ಈ ಜಾಗ ಎಷ್ಟು ಅದ್ಭುತವಾಗಿದೆ ಅಂತ ಹೇಳ್ಬಿಟ್ಟು. ಒಳಗಡೆ ಅಂತೂ ತುಂಬ ತಣ್ಣಗಿದೆ. ಸೊ ಮಂಟಪ, ದೇವಸ್ಥಾನ, ಟೆಂಪಲ್ ಎಲ್ಲ ಇದೆ ಅಲ್ಲಿ. ಸೊ ಈ ಜಾಗನ ಯಾರೂ ಮಿಸ್ ಮಾಡ್ಕೋಬೇಡಿ. ನೆಕ್ಸ್ಟ್ ಟೈಮ್ ಇಲ್ಲಿಗೆ ಬಂದು ವಿಸಿಟ್ ಮಾಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ತುಂಬ ಇಷ್ಟ ಆಗಿರೋ ಸಬ್ಸ್ಕ್ರೈಬರ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.
ಕಿಲೋಮೀಟರ್.
ಒಲೆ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 .